ಛೇ, ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ಲ. ಪಾಪ ಪವಿತ್ರ ನನಗೋಸ್ಕರ ಇಲ್ಲಿ ತನಕ ಬಂದು ಕಾದಿದ್ದಾಳೆ. ನಾನು ಸುಳ್ಳು ಅನ್ಕೊಂಬಿಟ್ನಲ್ಲ. ನಿಜವಾಗ್ಲೂ ಅವಳು ನನ್ನ ಅಷ್ಟು ಲವ್ ಮಾಡ್ತಾಳ? ಅದು ಹೆಂಗೆ ಸಾಧ್ಯ ಆಗುತ್ತೆ? ಯಾಕಾಗಲ್ಲ? ನನಗೂ ಇವಾಗ ಅವಳು ನನಗೋಸ್ಕರ ಅಷ್ಟು ವೆಯ್ಟ್ ಮಾಡ್ತಿದ್ದಾಳೆ ಅಂದ ತಕ್ಷಣ ಆಮೇಲೆ ತುಂಬ ಲವ್ವು, ತುಂಬ ರೆಸ್ಪೆಕ್ಟು ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಛೇ, ಸುಮ್ಮನೆ ತಪ್ಪು ತಿಳ್ಕೊಂಬಿಟ್ನಲ್ಲ. ಬೇರೆ ಹುಡುಗಿರ್ ಥರ ಅಲ್ಲ ಇವಳು, ತುಂಬ ಒಳ್ಳೆ ಹುಡುಗಿ ಅನಿಸುತ್ತೆ. ನಾನು ಅವಳಿಗೆ ವೆಯ್ಟ್ ಮಾಡಿಸ್ಬಿಟ್ಟೆ. ಅವಳಿಗಿಂತ ಮುಂಚೆ ನಾನೇ ಹೋಗಿ ಅವಳಿಗೆ ವೆಯ್ಟ್ ಮಾಡಬೇಕು. ಯಾವತ್ತು ಸಿಗೋಣ ಅಂತ ಹೇಳೋಕ್ಕೂ ಮಾತಾಡಿಲ್ವಲ್ಲ, ಕಾಲ್ ಮಾಡಬೇಡ ಅಂದ್ಲು. ನಿಜವಾಗ್ಲೂ ಈಗಿನ ಕಾಲದಲ್ಲಿ ಅವಳ ಹತ್ರ ಮೊಬೈಲ್ ಇಲ್ಲ ಅಂದರೆ ಆಶ್ಚರ್ಯ, ನಂಬಕ್ಕೆ ಆಗ್ತಿಲ್ಲ. ಅವ್ರ ಅಪ್ಪನ ಫೋನಿಂದ ಮಾಡಿದ್ಲಾ? ನಾನು ಮಾಡೋ ತನಕ ಮಾಡಬೇಡ ಅಂತ ಬೇರೆ ಹೇಳಿದ್ಲು. ಆದರೆ ಅವಳು ಜೊತೆ ಮಾತಾಡೋ ತನಕ ನಂಗೆ ಸಮಾಧಾನನೇ ಇಲ್ಲ. ಏನು ಮಾಡಲಿ, ಮಾತಾಡಬೇಕಲ್ಲ. ಅವಳು ಯಾವಾಗ ಕಾಲ್ ಮಾಡ್ತಾಳೋ ಏನೋ. ಅವ್ರಪ್ಪನ ನಂಬರ್ಗೆ ಕಾಲ್ ಮಾಡಿ ನೋಡ್ಲಾ? ಬೇಡಪ್ಪ, ಆಮೇಲೆ ಬೇಜಾರು ಮಾಡ್ಕೊಂಡ್ರೆ ನಾನು ಬೇಡ ಅಂದರೂ ಮಾಡಿದ್ದೀನಿ ಅಂತ. ನನಗೆ ಆಗ್ತಾನೇ ಇಲ್ಲ ಇರೋಕ್ಕೆ. ಏನು ಮಾಡಲಿ? ಅವಳ ಜೊತೆ ಮಾತಾಡೋ ಗಂಟ ಸಮಾಧಾನ ಇಲ್ಲ. ನಾನು ಬೇರೆ ಅವಳಿಗೆ ಅಷ್ಟೊಂದು ಬೇಜಾರು ಮಾಡಿಬಿಟ್ಟಿದ್ದೀನಿ. ಅವಳಿಗೆ ಸಾರಿ ಕೇಳೋ ತನಕ ನಂಗೆ ಸಮಾಧಾನ ಆಗಲ್ಲ. ಅದೇನಾದರೂ ಆಗಲಿ, ಅವರಪ್ಪನ ನಂಬರ್ಗೆ ಕಾಲ್ ಮಾಡಿ ನೋಡ್ತೀನಿ. ಎತ್ತಿದ್ರೆ ಸರಿ, ಅವರಪ್ಪ ಎತ್ತಿದ್ರೆ ರಾಂಗ್ ನಂಬರ್ ಅಂತ ಹೇಳೋದು. ಹಾಂ, ಕಾಲ್ ಮಾಡಿ ನೋಡೋಣ. ಹಲೋ ಹಲೋ, ಅಯ್ಯೋ, ಅವರಪ್ಪನೇ ಫೋನ್ ಎತ್ಬಿಟ್ರಲ್ಲ. ಹಲೋ, ಯಾರು? ಇದೇನಿದು, ಫೋನ್ ಮಾಡ್ಬಿಟ್ಟು ಯಾರು ಮಾತಾಡ್ತಾನೆ ಇಲ್ಲ? ಯಾರಪ್ಪ? ಹಲೋ ಹಲೋ, ಏ
ಅಯ್ಯೋ ದೇವ್ರಿ, ಅರುಣ್ ಏನಾದರೂ ಕಾಲ್ ಮಾಡ್ಬಿಟ್ರಾ? ಜೀವ ಡಗ್ ಡಗ್ ಅಂತೈತೆ.
ಹಲೋ, ಯಾರು? ಅಯ್ಯೋ ದೇವ್ರೆ, ಅವ್ರು ಎತ್ಬಿಟ್ರಲ್ಲ. ಇದ್ಯಾರು ಇವರು? ಫೋನ್ ಮಾಡ್ಬಿಟ್ಟು ಮಾತಾಡ್ದಾನೆ ಕಟ್ ಮಾಡ್ತಾರೆ. ಓ ಮಗ, ಕೋವಾ ಫೋನ್ ಚಾರ್ಜರ್ ಹಾಕ್ಬಿಟ್ಟು ಚಾರ್ಜರೇ ಇಲ್ಲ.
ಹಾಂ, ಕೊಡಪ್ಪ, ಹಾಕ್ತೀನಿ. ಚಿಕ್ಕಮ್ಮ ಎಲ್ಲೋದ್ರು?
ಎಲ್ಲೋದಳು, ಪಕ್ಕದ ಮೇಲೆ ಆಟ ಹೊಡಿತಾ ಇರ್ತಾಳೆ. ಯಾಕವಳು?
ಯಾಕೂ ಇಲ್ಲಪ್ಪ, ಕುಡಿ, ಚಾರ್ಜ್ ಹಾಕ್ತೀನಿ.
ತಗೋ ಮಗ.
ಅಯ್ಯೋ, ಅವರೇ ಕಾಲ್ ಮಾಡಿರೋದು. ಯಾಕೆ ಮಾಡಕ್ ಹೋದ್ರು? ಫೋನ್ ಅಪ್ಪಂದು ನಾನು ಮಾಡೋ ತನಕ ಮಾಡಬೇಡಿ ಅಂದ್ರು ಮಾಡಿದಾರಲ್ಲ. ಚಿಕ್ಕಮ್ಮ ಪಕ್ಕದ ಮನೇಲಿದ್ದಾರೇನೋ, ನಿಮಿಷ ಮಾತಾಡ್ಬಿಡೋಣ. ಹಲೋ.
ಹಲೋ ಹಲೋ ಪವಿತ್ರ, ನಿನ್ನ ಫೋನ್ಗೆ ಕಾಯ್ತಾ ಇದ್ದೆ, ಯಾಕೆ ಕಾಲೇ ಮಾಡಿಲ್ಲ?
ಅಯ್ಯೋ, ನಾನು ಹೇಳಿದ್ನಲ್ವಾ, ನನ್ನ ಹತ್ರ ಮೊಬೈಲ್ ಇಲ್ಲ. ಅದು ಅಲ್ಲದೆ ಮನೇಲಿ ಎಲ್ಲರೂ ಇರ್ತಾರೆ, ಮಾತಾಡೋಕ್ಕಾಗಲ್ಲ.
ನಿನ್ನ ಜೊತೆ ಮಾತಾಡದೆ ಇರೋಕ್ಕಾಗ್ತಿಲ್ಲ ಗೊತ್ತಾ ನನಗೆ. ಯಾವಾಗ ನಿನ್ನ ಜೊತೆ ಮಾತಾಡ್ತೀನೋ ಅಂತ ಅನ್ನಿಸ್ಬಿಟ್ಟಿತ್ತು.
ಸಾರಿ, ಏನು ಮಾಡೋದು, ಮಾತಾಡೋಕ್ಕಾಗಲ್ಲ. ಅಪ್ಪನ ಫೋನು ಇವಾಗ ಮಾಡಿದ್ರಲ್ಲ, ಯಾಕಂಗೆ ಮಾಡ್ತೀರಾ? ಮಾಡಬೇಡಿ ಪ್ಲೀಸ್. ನಾನಾಗ ನಾನೇ ಮಾಡೋ ತನಕ ವೆಯ್ಟ್ ಮಾಡಿ.
ಸರಿ ಆಯಿತು, ನಾನು ನಿಮ್ಮ ಊರಿಗೆ ಬರ್ತೀನಿ, ಸಿಗ್ತೀಯಾ ಪ್ಲೀಸ್? ಅವತ್ತು ನೀನಾಗೆ ಬಂದೆ, ನಾನು ನಿಂಗೆ ತುಂಬ ನೋವು ಕೊಟ್ಬಿಟ್ಟೆ. ಪ್ಲೀಸ್, ನಾನು ನಿನ್ನ ಜೊತೆ ತುಂಬ ಮಾತಾಡಬೇಕು, ನಿನ್ನ ನೋಡಬೇಕು ಅಂತ ಅನ್ನಿಸ್ತಿದೆ, ಪ್ಲೀಸ್.
ಸರಿ ಆಯಿತು, ಯಾವತ್ತು ಅಂತ ಹೇಳ್ತೀನಿ, ಅವತ್ತು ಬನ್ನಿ.
ಅಯ್ಯೋ ಇಲ್ಲ, ಯಾವತ್ತೂ ಅಲ್ಲ, ನಾಳೆನೇ. ಪ್ಲೀಸ್ ಪವಿತ್ರ.
ನಾಳೆನಾ?
ಹೌದು, ನಾಳೆನೇ. ಯಾವ ಕಾಲೇಜು ನಿಂದು?
ಅಯ್ಯೋ, ಕಾಲೇಜ್ಗೆಲ್ಲ ಬರಕ್ಕೆ ಹೋಗ್ಬೇಡಿ.
ಅಲ್ಲ, ಕಾಲೇಜಿಗೆ ಬರಲ್ಲ, ನಿನ್ನ ಹತ್ರ ಫೋನ್ ಇಲ್ಲ ಅಂತೀಯ, ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು? ಎಲ್ಲಿಗೆ ಬರಬೇಕು? ಒಂದು ಅರ್ಥ ಆಗ್ತಿಲ್ಲ, ಏನು ಮಾಡೋದು? ನಿನ್ನ ಹತ್ರ ಒಂದು ಫೋನ್ ಇಲ್ವಾ? ಸರಿ ಬಿಡು, ಎಲ್ಲಿ ಬರ್ತೀಯ ಹೇಳು, ಅಲ್ಲೇ ಬಂದು ವೆಯ್ಟ್ ಮಾಡ್ತಿರ್ತೀನಿ.
ಅದು ನಮ್ಮ ಕಾಲೇಜಿಂದ 1 ಕಿಲೋಮೀಟ್ರ್ ಮುಂದೆ ಒಂದು ಪಾರ್ಕ್ ಇದೆ, ಅಲ್ಲಿಗೆ ಬರ್ತೀನಿ. ಅಲ್ಲಿಗೆ ಬರ್ತೀರಾ?
ಹಾಂ ಸರಿ ಸರಿ ಆಯಿತು. ಆದರೆ ಕಾಲ್ ಮಾಡಿ ಯಾರ ಹತ್ರನಾದರೂ ಇಸ್ಕೊಂಡು.
ಹ್ಞೂ ಸರಿ ಆಯಿತು. ಇವಾಗ ಮಾತಾಡೋಕ್ಕಾಗಲ್ಲ, ಇಡ್ತೀನಿ.
ಪ್ಲೀಸ್ ಮಾತಾಡ್ಬೋದಲ್ವಾ?
ಇಲ್ಲ ಇಲ್ಲ, ಕಷ್ಟ ಆಗುತ್ತೆ. ನಾಳೆ ಸಿಗ್ತೀನಿ, ಬನ್ನಿ. ಎಷ್ಟೊತ್ತಿಗೆ ಬರ್ತೀರಾ? ಮತ್ತೆ ನನ್ನನ್ನು ಕರೆಸಿ ವೆಯ್ಟ್ ಮಾಡ್ಸಲ್ಲ ತಾನೇ?
ಅಯ್ಯೋ ಇಲ್ಲ ಪವಿತ್ರ, ಸಾರಿ, ಇನ್ನೊಂದ್ಸಲ ಹಂಗೆ ಮಾಡಲ್ಲ. ನಿನಗಿಂತ ಮುಂಚೆ ನಾನೇ ಬಂದು ಕಾಯ್ತಿರ್ತೀನಿ, ಓಕೆನಾ?
ಹಾಂ ಸರಿ ಆಯಿತು. ಸರಿ ಇವಾಗ ಫೋನ್ ಇಡ್ತೀನಿ. ನಮ್ಮ ಅಪ್ಪ ಅಮ್ಮ ನೋಡಿದ್ರೆ ಕಷ್ಟ. ದಪ್ಪನ ಫೋನು ಮಾಡಬೇಡಿ ಆಯಿತಾ ಪ್ಲೀಸ್.
ಇಲ್ಲ ಇಲ್ಲ ಸಾರಿ, ಮಾಡಲ್ಲ. ಅದು ನಿನ್ನ ಜೊತೆ ತುಂಬ ಮಾತಾಡಬೇಕು ಅಂತ ಅನ್ನಿಸ್ತಿತ್ತು, ಅದಕ್ಕೆ ನೀನೇನಾದರೂ ಪಿಕ್ ಮಾಡ್ತೀಯೇನೋ ಅಂತ ಹಂಗೆ ಮಾಡಿಬಿಟ್ಟೆ. ಸಾರಿ, ಇನ್ನೊಂದ್ಸಲ ಮಾಡಲ್ಲ.
ಹ್ಞೂ ಸರಿ, ಬಾಯ್.
ಹಾಂ ಬಾಯ್. ಅಬ್ಬಾ, ಈಗ ಸ್ವಲ್ಪ ಸಮಾಧಾನ ಆಯಿತು. TV remote ಎಲ್ಲ ಹಾಕದ್ನಪ್ಪ? ಏಯ್, ಎಲ್ಲೇ ಹೋಗಿದ್ದೆ?
ಚಿಕ್ಕಮ್ಮ, ಅದು ಹಿಂದೆ ಬಾತ್ರೂಮ್ಗೆ ಹೋಗಿದೆ.
ಎಷ್ಟು ಸಲ ಹೋಯ್ತೀಯ ಒಂದು ದಿನಕ್ಕೆ ಬಾತ್ರೂಮ್ಗೆ? ಹೋಗು, ಟೀ ಮಾಡ್ಕೊಂಬರೋಗು.
ಸರಿ ಚಿಕ್ಕಮ್ಮ.
ರಿಮೋಟ್ ನೋಡು, ರಿಮೋಟ್ ಎತ್ಕೊಡು. ಹಾಂ, ಮಿಂಚುಗೆ ಕಾಫಿ ಬೇಕಂತ ಹೇಳೋ, ಕಾಫಿ ಮಾಡ್ಕೊಟ್ಬಿಡು, ನಮಗೆ ಟೀ ಮಾಡು.
ಆಯಿತು.
ಇನ್ನೂ ಧಾರಾವಾಹಿ ಸ್ಟಾರ್ಟ್ ಆಗಿಲ್ವಾ? 7 ಗಂಟೆಗೇನೋ ಬರೋದು ಅಮೃತಧಾರೆ, ಈಗ 6:30. ಪುಟ್ಟಕ್ಕ ಬಂದದೆ, 7 ಗಂಟೆಗೆಲ್ವ ಬರೋದು ಪಿಕ್ಚರ್ ಹಾಕು. ಹಾಂ ಸುಮ್ ಕೂತ್ಕೋ, ಹಾಕಿದ್ ನೋಡು ಯಾವ ಪಿಕ್ಚರು. ಮಿಂಚು ಏನು ಮಾಡ್ತಿದ್ಯಮ್ಮ? ಏನಿಲ್ಲ ಮಮ್ಮಿ. ಅಮ್ಮ ಕಾಫಿ ಕುಡಿ. ಹಾಂ ಮಮ್ಮ ಬಂದೆ. ಚಲ್ಬಿಟ್ಟಿಯೇ, ನಿಧಾನಕ್ಕೆ ಹಿಡ್ಕೊಬವ್ವ ತಾಯಿ. ಎಲ್ಲಿದ್ದದ ಜ್ಞಾನ ಕೊಡು.
ತಗಪ್ಪ.
ಕೊಡವ. ಮಿಂಚು ಕೊಟ್ಟ ಕಾಫಿಯಾ? ಅವಳು ಬರ್ತಾ ಇಲ್ಲ, ರೂಮ್ಗೆ ತಗೊಂಡೋಗಿ ಕೊಡು.
ಹಾಂ ಕೊಡ್ತೀನಿ.
ನೀನು ಬಿಟ್ಕೊ ಕುಡಿಯವ ಟೀಯಾ?
ಹ್ಞೂ ಕುಡಿತೀನಪ್ಪ.
ಓಹೋ, ಅದು ಮಾತ್ರ ಹೇಳ್ತಿ, ಅವಳಿಗೆ ಗೊತ್ತಿಲ್ವಾ ಕುಡಿಯೋಕೆ? ಕುಡಿದೆ ಹಂಗೆ ಇದ್ದಾಳ, ಎಷ್ಟೇ ಆದರೂ ಮಗಳ ಪರ ಬಿಡಕ್ಕಿಲ್ವಲ್ಲ.
ನಾಳೆ ಏನೋ ಬರ್ತಾರೋ ಬರಲ್ವೋ, ನಾನು ಬರಲ್ಲ ಅನ್ಕೊಂಡು ಬರ್ದೆ ಹೋಗ್ಬಿಟ್ರೆ ಕಾಲೇಜಿಂದ 1 ಕಿಲೋಮೀಟ್ರ್ ಬೇರೆ ನಡ್ಕೊಂಡು ಹೋಗ್ಬೇಕು. ಬರಲಿಲ್ಲ ಅಂದರೆ ಏನು ಮಾಡೋದು? ಏನೇ ಫಸ್ಟ್ ರ್ಯಾಂಕು, ಬುಕ್ ಮುಂದೆ ಕೂತ್ಕೊಂಡು ಬಿಡ್ತಿದ್ಯಾ ಹೆಂಗೆ? ಏನಿಲ್ಲ, ಓದ್ಕೋತಿದ್ದೆ. ಓದ್ಕೋ ಓದ್ಕೋ, ಫಸ್ಟ್ ರ್ಯಾಂಕ್ ಬರ್ಬೇಕಲ್ವಾ, ದೊಡ್ಡ ಡಾಕ್ಟರ್ ಆಗ್ಬಿಡ್ತೀಯಲ್ವಾ ನೀನು? ಓದ್ಲೇಬೇಕು, ಓದು. ನೀನು ಓದ್ಕೊಳ್ಳಲ್ವಾ ಮಿಂಚು? ನಾನು ಓದಿದ್ರೆಷ್ಟು ಬಿಟ್ರೆಷ್ಟು ನಿನ್ಗೇನಮ್ಮ? ನಾನು ಓದ್ದೆ ಫೇಲ್ ಆದ್ರೆ ನಿನಗೆ ಖುಷಿ ತಾನೇ? ಯಾಕೆ ಕೇಳ್ತೀಯಾ? ಏ ಯಾಕೆ ಮಿಂಚು ಹಂಗಂತೀಯಾ? ನೀನು ಚೆನ್ನಾಗಿ ಓದಿದ್ರೆ ಖುಷಿ ಅಲ್ವಾ? ಕೂತ್ಕೊಂಡು ಓದ್ಕೋ. ಇವಾಗ ಓದಿದ್ರೆ ತಾನೇ ಎಕ್ಸಾಮಲ್ಲಿ ಚೆನ್ನಾಗಿ ಬರೆಯೋಕ್ಕಾಗೋದು. ನೀನು ಫೇಲ್ ಆಗೋದು ನಂಗೆ ಇಷ್ಟನಾ? ಏನು ಮಾತಾಡ್ತೀಯಾ? ಗೊತ್ತು ಗೊತ್ತು, ನನ್ ಕಂಡ್ರೆ ನಿನ್ಗೆ ಆಗಲ್ಲ. ಸುಮ್ಮನೆ ಮೇಲಂಗೆ ಡೌ ಮಾಡ್ತೀಯ ಡೌರಾಣಿ. ಎಷ್ಟು ಓದ್ಬೇಡ ಅಂದ್ರೂ ಓದ್ತಾನೆ ಇರ್ತೀಯಾ? ಇರು ಒಂದು 5 ನಿಮಿಷ ಅಷ್ಟೇ ನೀನು ಓದೋದು. ಮಮ್ಮಿ ಕರೀತಾರೆ ಇವಾಗ, ಬಾಮ್ಮ ಕವಿತಮ್ಮ ಅಡ್ಗೆ ಮಾಡ್ಬಮ್ಮ ಅಂತ. ಆಮೇಲೆ ಊಟ ಬಡಿಸ್ಬೇಕು, ಪಾತ್ರೆ ತೊಳಿಬೇಕು, ಅಷ್ಟ್ರಲ್ಲಿ ನಿದ್ದೆ ಟೈಮೇ ಆಗೋಗಿರುತ್ತೆ. ಪರವಾಗಿಲ್ಲ, ಆಮೇಲೆ ಓದ್ಕೊಂತೀನಿ. ಇವಾಗ ತಾನೇ ಟೀ ಕೊಟ್ಟು ಬಂದ್ನಲ್ಲ, ಸ್ವಲ್ಪ ಟೈಮ್ ಇದೆ ಅಂತ ಕೂತ್ಕೊಂಡೆ. ಅಯ್ಯೋ ಪಾಪ, ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಅಯ್ಯೋ ಯಾಕಾಗ ನಾನು ಕೆಣ್ಕೊಂಡ್ ಕೆಣ್ಕೊಂಡ್ ಬರ್ತೀಯ ಮಿಂಚು ನೀನು? ನಾನು ಪಾಡಗ್ ನಾನು ಓದ್ಕೊಂತಿದ್ದೀನಿ ತಾನೇ, ನಾನು ನಿನ್ಗೇನಾರು ಮಾತಾಡ್ಸಿದ್ದೆ, ಏನಾದರೂ ತೊಂದರೆ ಕೊಟ್ನಾ? ಓದ್ಕೊಳತ್ತ ಬಂದ್ಬಿಟ್ಟು ನಿಂಗೆ ಕಿತಾಪತಿ ಮಾಡಿದ್ರೆ? ಹಾ, ನಾನು ಕಿತಾಪತಿ ಮಾಡ್ತೀನಾ?
ನೀನು ಕಣೆ ಕಿತಾಪತಿ ಹೆಂಗ್ಸೆ, ನೀನು ಕಿತಾಪತಿ ಹೆಂಗ್ಸು. ನನ್ನ ಕಿತಾಪತಿ ಅಂತೀಯಾ? ಮಾಡ್ತೀನಿ ನಿಂಗೆ, ಓದ್ಕೋಬೇಕಾ? ಮಮ್ಮಿ, ಮಮ್ಮಿ, ಬಾ ಮಮ್ಮಿ ಇಲ್ಲಿ.
ಏನ್ ಮಿಂಚು?
ಮಮ್ಮಿ ನೋಡ್ ಮಮ್ಮಿ, ಈ ಪವಿತ್ರ ನಂಗೆ ಹೊಟ್ಟೆ ಹಸ್ವಾಗ್ತಿದೆ, ಬೇಗ ಅಡ್ಗೆ ಮಾಡಿ ಆಮೇಲೆ ಓದುವೆ ಅಂದ್ರೆ, ಹಸ್ವಾದ್ರೆ ಆಗ್ಲಿ, ಮೊದ್ಲು ಓದ್ಕೊಬೇಕು ಆಮೇಲೆ ಅಡ್ಗೆ ಮಾಡ್ತೀನಿ, ನೀನು ಹೋಗಿ ಓದ್ಕೊಂತಾಳೆ ಮಮ್ಮಿ. ಅಯ್ಯೋ ಇಲ್ಲ ಚಿಕ್ಕಮ್ಮ, ನಾನು ಹಂಗೆ ಹೇಳಲಿಲ್ಲ. ನೋಡ್ ಮಮ್ಮಿ ಹೆಂಗ್ ಸುಳ್ಳು ಹೇಳ್ತಾಳೆ ಅಂದ್ರೆ ನಾನ್ ಸುಳ್ಳು ಹೇಳ್ತೀನಾ? ನಿಂಗೆ ನಾನು ಅವಾಗ್ಲೇ ಹೇಳ್ದೆ ತಾನೆ ಹಸ್ವಾಗ್ತಿದೆ ಅಂತ, ಹೋಗಿ ಅಡ್ಗೆ ಮಾಡು ಅಂದ್ರೆ ಓದ್ಬೇಕು ಓದ್ಬೇಕು ಆಮೇಲೆ ಮಾಡ್ತೀನಿ ಅಂತಾಳೆ. ನೋಡ್ ಮಮ್ಮಿ, ನಂಗೆ ಹಸ್ವಾಗ್ತಿದೆ. ನನ್ಗೇನು, ನೀನೇ ಅಡ್ಗೆ ಮಾಡು.
ಏಯ್, ಹೇಳೋದು ಅರ್ಥ ಆಗ್ತಿಲ್ವಾ? ನನ್ ಮಗಳು ಹಸು ಅಂತ ಹೇಳ್ತಿದಲ್ಲ, ಅಡ್ಗೆ ಮಾಡ್ಬೇಕಂತ ಗೊತ್ತಾಗಲ್ವಾ? ಆಗ್ಲೇ ಬುಕ್ ಇಟ್ಕೊ ಬಂದು ಕೂತ್ಬಿಟ್ಟಿದ್ಯಲ್ಲ. ಅಡ್ಗೆ ಯಾರೇ ಮಾಡ್ತಾರೆ? ನಿಮ್ಮಪ್ಪ ಮಾಡ್ತಾನ? ಓದಿ DC ಆಗ್ಬಿಡ್ತಾಳೆ ಇವಳು. ಕೆಲಸ ಮಾಡ್ಬೇಕಂತ ಬುಕ್ ಇಟ್ಕೊ ಕೂತ್ಕೊ ಕೂತ್ಕೊಂಡು ನಾಟ್ಕಾಡಿಯ ನೀನು. ಈ ಮಡಗದ್ಮೇಲೆ ಅಡ್ಗೆ ಮಾಡ್ಬೇಕಂತ ಗೊತ್ತಾಗಲ್ವಾ? ಎಲ್ಲಾನು ಹೇಳ್ತಾ ಇರ್ಬೇಕಾ ನಿನ್ಗೆ? ಹೇಳಿ ಹೇಳಿ ಬಾಯ್ನ ಓದ್ಕೋಬೇಕು ನಮ್ಗೆ.
ಚಿಕ್ಕಮ್ಮ, ಅದು ಇನ್ನೂ ಟೈಮ್ ಆಗಿಲ್ವಲ್ಲ, ಅದಕ್ಕೆ ಆಮೇಲೆ ಅಡ್ಗೆ ಮಾಡೋಣ ಅಂತ.
ಯಾವ ಆಮೇಲೆ? ಎದ್ದೋಗ್ ಅಡ್ಗೆ ಮಾಡು, ಹೊಟ್ಟೆ ಹಸು ಅಂತ ಹೇಳ್ತಿಲ್ವಾ? ಎಲ್ಲಾನು ಹೇಳ್ತಿರ್ಬೇಕು, ಪಾತ್ರೆ ಬೆಳಗು, ಬಟ್ಟೆ ಒಗಿ, ಅಡ್ಗೆ ಮಾಡು, ಕಾಫಿ ಕಾಯಿಸು ಅಂತ. ಒಂದ್ ಕೆಲ್ಸನಾದ್ರೂ ಹೇಳ್ದೆ ಮಾಡ್ತೀಯಾ?
ಊಟ ಒಂದ್ ಮಾಡ್ತಾಳೆ ಹೇಳ್ದೆ.
ಹಾ, ಅವೆಲ್ಲ ಮಾಡ್ತಾಳೆ ಟೈಮ್ ಟೈಮ್ಗೆ, ಮಾಡೋದ್ ಮಾತ್ರ ಮಾಡಲ್ಲ. ಇನ್ನು ಏನೇ ಮುಖ ನೋಡ್ತಿದ್ಯಾ? ಎದ್ ನಡಿ, ಅಡ್ಗೆ ಮಾಡು.
ಹ್ಞೂ ಆಯ್ತು ಚಿಕ್ಕಮ್ಮ.
ಹಸುವಾಗ್ತಿದ್ಯಾ ಪುಟ್ಟ? ಬಾ, ತಿನ್ನಕ್ಕೇನಾದ್ರೂ ಕೊಡ್ತೀನಿ ಅವಳು ಅಡ್ಗೆ ಮಾಡೋಷ್ಟ್ರಲ್ಲಿ.
ಹ್ಞೂ ಮಮ್ಮಿ ನಡಿ. ಅಯ್ಯೋ, ನನ್ನ ಎದ್ರಕೊಂಡ್ರೆ ಹಿಂಗೆ ಆಗೋದು ಕಣೆ. ಮಿತ್ರದೇವಿ, ನನ್ಗೆ ಎದುರು ಮಾತಾಡ್ತೀಯಾ? ಎಷ್ಟು ಹೇಳಿದ್ರು ನಮ್ಮ ಮಮ್ಮಿನೇ ಸರಿ ನಿನ್ಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.